ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಮೊದಲಿಗೆ ಹೊಸ ವರ್ಷದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಇವತ್ತು ಹೊಸ ವರ್ಷದ ಸ್ಪೆಷಲ್ಲು ಅಂತಲೂ ಹೇಳ್ಬೋದು, ಹಾಗೆ ನಮ್ಮ ಸಾಂಪ್ರದಾಯಿಕವಾದ ಶೈಲಿಯಲ್ಲಿ ಅಂತಲೂ ಹೇಳ್ಬೋದು. ಅಂಥದ್ದೇ ಒಂದು ಡಿಶ್ ಆದ ಹಿತ್ಕಿನ ಬೇಳೆ ಪಾಯಸ. ಅದು ಸೀಸನಲ್ ಆಗಿರೋದ್ರಿಂದ ಈ ಹೊಸ ವರ್ಷಕ್ಕೆ ನೀವು ಮಾಡಿ ತಿಂದು ಹಾಗೆ ಹೊಸ ವರ್ಷನ ಎಂಜಾಯ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಮ್ಮ VR cooking channel ಮುಖಾಂತರ. ಬನ್ನಿ, ಇದನ್ನಂತೂ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಹಾಗೆ ಬೇಗನೇನೂ ಆಗುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ತೊಳೆದಿಟ್ಕೊಂಡಿರೋಂಥ ಒಂದು ಕಪ್ಪಾಗಷ್ಟು, ಅಂದರೆ ಒಂದು ಬಟ್ಲಾಗಷ್ಟು ಹಿತ್ಕಿನ ಬೇಳೆನ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಾದರೂ ಸೇರಿಸ್ಕೊಬೋದು, ಏನೂ ತೊಂದರೆ ಇಲ್ಲ. ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಸೇರಿಸ್ಕೊಳ್ಳಿ. ಹಾಗೆ ಇದು ಬೇಯಕ್ಕೆ ಸಹಾಯ ಆಗಲಿ ಅಂತ ಒಂದು ಗ್ಲಾಸಷ್ಟು ನೀರು ಸೇರಿಸಿ 10 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಈ ಹಸಿಬೇಳೆ ಆಗಿರೋದ್ರಿಂದ ಬೇಗ ಬೆಂದಾಗುತ್ತೆ, ಹುಷಾರಾಗಿ ನೋಡಿಕೊಂಡು ಬೇಯಿಸ್ಕೊಳ್ಳಿ. ಹಾಗೆ ನಮ್ಮ VR cooking ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಮತ್ತೊಂದು ಪಾತ್ರೆಗೆ ಒಂದು ಕಪ್ಪಷ್ಟು ಬೆಲ್ಲ ಸೇರಿಸ್ಕೊಳ್ಳಿ. ಹಾಗೆ ಒಂದು ಗ್ಲಾಸಷ್ಟು ನೀರು ಸೇರಿಸ್ಕೊಂಡು ಇದನ್ನು ಮೆಲ್ಟ್ ಮಾಡ್ಕೋಬೇಕಾಗತ್ತೆ, ಅಂದರೆ ಸೋದಿಸ್ಕೋಬೇಕಲ್ವ, ಅದಕ್ಕೆ ಕಾರಣಕ್ಕಾಗಿ ಕರಗಿಸ್ಕೋಬೇಕಾಗತ್ತೆ. ಈ ರೀತಿಯಾಗಿ ಕಸ ಕಡ್ಡಿ ಇರೋದ್ರಿಂದ ಬೆಲ್ಲದ ನೀರನ್ನ ಈ ಥರ ಸೋದಿಸ್ಕೋಬೇಕಾಗತ್ತೆ ಕಣ್ರಿ. ಬೆಲ್ಲ ಅನ್ನೋದು ನಿಮ್ಮ ರುಚಿಗೆ ತಕ್ಕಂಗೆ ಸೇರಿಸ್ಕೋಬೋದು, ಜಾಸ್ತಿ ಆದರೂ ಸೇರಿಸ್ಕೊಬೋದು, ಇಲ್ಲ ಕಮ್ಮಿ ಆದರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಈ ರೀತಿಯಾಗಿ ಒಂದು ಫಿಲ್ಟರ್ ಸಹಾಯದಿಂದ ಸೋದಿಸ್ಕೋಬೇಕಾಗತ್ತೆ ಕಣ್ರಿ. ನೋಡ್ತಾ ಇದ್ದೀರಲ್ವಾ ಎಷ್ಟು ಕಸ ಇದೆ, ಮಣ್ಣಿದೆ, ಈ ಕಾರಣಕ್ಕಾಗಿ ಸೋದಿಸ್ಕೋಬೇಕಾಗತ್ತೆ. ಹಾಗೆ ಬೆಲ್ಲಕ್ಕೆ ನೀರು ಸೇರಿಸೋವಾಗ ಸ್ವಲ್ಪ ಕಡಿಮೆನೇ ಸೇರಿಸ್ಕೊಳ್ಳಿ ಆದಷ್ಟು. ಹಾಗೆ ಒಂದು ಬಾಣಲಿ ಅಥವಾ ಒಂದು ಪ್ಯಾನ್ ಇಟ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಗಸಗಸೆನ ಈ ರೀತಿಯಾಗಿ ಲೋ ಫ್ಲೇಮಲ್ಲಿ ಹುರ್ಕೋಬೇಕಾಗುತ್ತೆ ಕಣ್ರಿ. ಇದಕ್ಕೆ ಕೊಬ್ಬರಿ ಗಸಗಸೆ ಎಲ್ಲ ಹಾಕಿ ಮಸಾಲೆ ರುಬ್ಬಿ ಸೇರಿಸೋದ್ರಿಂದ ಈ ಹಿತ್ಕಿನ ಬೇಳೆ ಪಾಯಸ ಅನ್ನೋದು ತುಂಬಾ ರುಚಿಯಾಗಿರುತ್ತೆ, ಅದ್ಭುತವಾಗಿರುತ್ತೆ. ಅದರಲ್ಲಿ ನಮ್ಮ ಹಳ್ಳಿ ಶೈಲಿಯಲ್ಲಿ ಸಾಂಪ್ರದಾಯಿಕವಾಗಿ ಈ ಪಾಯಸ ಮಾಡ್ತಾಯಿದ್ರು. ಆ ರೆಸಿಪಿನ ನಿಮಗೆ ಈ ಥರ ಟ್ರೈ ಮಾಡಲಿ ಹೊಸ ವರ್ಷಕ್ಕೆ ಅಂತ ನಮ್ಮ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಕಣ್ರಿ. ಖಂಡಿತವಾಗೂ ಟ್ರೈ ಮಾಡಿ, ಹೊಸ ವರ್ಷಕ್ಕೆ ಅಂತಲ್ಲ, ಯಾವಾಗಲಾದರೂ ಸರಿ ನೀವು ತಿನ್ನಬೇಕು ಅನ್ಸಿದಾಗ ಈ ಸೀಸನ್ ಮುಗಿಯೋದ್ರೊಳಗೆ ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಕಣ್ರಿ. ನೋಡಿ, ಗಸಗಸೆ ಈ ರೀತಿಯಾಗಿ ಫ್ರೈ ಆಗಬೇಕು, ಚಿಟಪಟ ಅನ್ಬೇಕು. ಇಷ್ಟು ಮಾತ್ರ ಫ್ರೈ ಆಗಿದ ನಂತರ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಮತ್ತೆ ಅದೇ ಬಾಣಲಿಗೆ 2 ಟೇಬಲ್ ಸ್ಪೂನಷ್ಟು ಅಕ್ಕಿ ಇರುತ್ತಲ್ವ, ಆ ಅಕ್ಕಿಯನ್ನು ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಮೀಡಿಯಮ್ ಬ್ರೌನ್ ಕಲರಲ್ಲಿ ಹುರ್ಕೋಬೇಕಾಗತ್ತೆ ಕಣ್ರಿ. ಜಾಸ್ತಿ ಸೀಸಕ್ಕೆ ಹೋಗ್ಬೇಡ್ರಿ, ಮೀಡಿಯಮ್ಮಾಗಿ ಹುರ್ಕೊಳ್ಳಿ, ಬೇಗನೆ ಆಗುತ್ತೆ ಕಣ್ರಿ ಈ ಪಾಯಸ ಅಂತೂ. ನೋಡಿ, ಇಷ್ಟು ಮಾತ್ರ ಹುರ್ಕೊಂಡ್ರೆ ಸಾಕಾಗುತ್ತೆ. ಹುರ್ಕೊಂಡು ಅದೇ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಗಸಗಸೆ ಹಾಕಿರ್ತೀವಲ್ಲ ಆ ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಅಷ್ಟೊತ್ತಿಗೆ ನಾವು ಅದೇ ಬಾಣಲಿಗೆ 2 ಟೇಬಲ್ ಸ್ಪೂನು ಅಷ್ಟು, ಇಲ್ಲ 1 ಟೇಬಲ್ ಸ್ಪೂನ್ ಆದ್ರೂ ಸಾಕು. ನಾನು ಇಲ್ಲಿ ಅರ್ಧ ಕಪ್ ತೋರಿಸ್ತಾ ಇದ್ದೀನಿ ನಿಮಗೆ. ರವೆ ಹುರಿದಿಟ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ಹಾಕೋವಾಗ ಸೇರಿಸ್ಕೊಂಡ್ರೆ ಆಯಿತು. ಈ ಥರ ರವೆನ ಮೀಡಿಯಮ್ ಫ್ಲೇಮಲ್ಲಿ ಹುರಿದಿಟ್ಕೋಬೇಕಾಗತ್ತೆ ಕಣ್ರಿ. ಅದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಬೇಕಾಗತ್ತೆ. ಯಾಕೆ ಅಂದರೆ ಹೇಳ್ತಾ ಇದ್ದೀನಿ ಪ್ಲೇಟಿಗೆ ಶಿಫ್ಟ್ ಮಾಡ್ಕೊಳ್ಳಿ ಅಂತ. ಅದೇ ಬಾಂಡಿಯಲ್ಲಿದ್ದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಆ ಕಾರಣಕ್ಕಾಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಕಣ್ರಿ. ಹಾಗೆ ನಾವು ಹುರಿದಿಟ್ಕೊಂಡಿರ್ತೀರಲ್ಲ ಗಸಗಸೆ ಅಕ್ಕಿ ಕಾಳನ್ನ, ಅದಕ್ಕೆ ಒಂದು 2 ಏಲಕ್ಕಿ ಸೇರಿಸಿ ಒಂದು ಜಾರ್ಗೆ ಸೇರಿಸ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೋಬೇಕಾಗತ್ತೆ. ನೀರು ಸೇರಿಸ್ಬಾರ್ದು, ಹಾಗೆ ಡ್ರೈ ಆಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಬ್ಲೆಂಡ್ ಮಾಡ್ಕೊಂಡಿರ್ತೀರಲ್ಲ ಅದೇ ಜಾರ್ಗೆ 1 ಕಪ್ಪಷ್ಟು ಹಸಿ ಕೊಬ್ಬರಿ ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಹಸಿ ಕೊಬ್ಬರಿ ಸೇರಿಸಿದ ನಂತರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಈ ರೀತಿಯಾಗಿ ರುಬ್ಕೊಳ್ಳಿ. ಸ್ವಲ್ಪ ನೀರು ಸೇರಿಸಿ, ಜಾಸ್ತಿ ನೀರು ಸೇರಿಸಿದ್ರೆ ನುಣ್ಣಗಾಗಲ್ಲ, ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ. ಬೇಕಂದ್ರೆ ನೀರು ಹೆಚ್ಚಿಸ್ಕೋಬೋದು. ಸ್ವಲ್ಪ ನೀರು ಸೇರಿಸಿ ನುಣ್ಣಗೆ ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ, ಅಷ್ಟೊತ್ತಿಗೆ ನಾವು ಬ್ಲೆಂಡ್ ಮಾಡ್ಕೊಂಬರೋ ಅಷ್ಟೊತ್ತಿಗೆ ನೋಡಿ ಈ ಬೇಳೆ ಬೆಂದಿರುತ್ತೆ. 10 ನಿಮಿಷ ಆದರೆ ಸಾಕು ಕಣ್ರಿ, ಅದಕ್ಕಿಂತ ಜಾಸ್ತಿ ಟೈಮ್ ತೊಗೊಳಲ್ಲ. ಈ ರೀತಿಯಾಗಿ ಬೆಂದರೆ ಸಾಕಾಗುತ್ತೆ. ಹಸಿ ಬೇಳೆ ಆಗಿರೋದ್ರಿಂದ ಬೇಗನೆ ಬೇಯೋ ಚಾನ್ಸಸ್ ಇರುತ್ತೆ. ಆದಷ್ಟು ನೀವು ನೋಡ್ಕೊಳ್ತಾ ಇರಿ. ನೋಡಿ, ಇಷ್ಟು ಮಾತ್ರ ಬೆಂದರೆ ಸಾಕಾಗುತ್ತೆ. ಇಷ್ಟು ಮಾತ್ರ ಬೆಂದಿದ್ದಾದ್ಮೇಲೆ ರುಬ್ಬಿಟ್ಕೊಂಡಿರ್ತೀರಲ್ಲ ಕೊಬ್ಬರಿ ಅಥವಾ ಗಸಗಸೆ ಎಲ್ಲ, ಆ ಮಿಶ್ರಣನ ಈ ಟೈಮಲ್ಲಿ ಸೇರಿಸ್ಕೊಂಡು ಮತ್ತು ಜಾರ್ಗೆ ಬೆಲ್ಲದ ನೀರಿರುತ್ತಲ್ವ, ನಾವು ಸೋದಿಸ್ಕೊಂಡು ಇಟ್ಕೊಂಡಿರ್ತೀರ ನೋಡಿ, ಆ ನೀರನ್ನು ಜಾರ್ ತೊಳೆದು ಸೇರಿಸ್ಕೋಬೇಕಾಗತ್ತೆ. ನಾನು ಅದೇ ನೀರು, ಬೆಲ್ಲದ ನೀರನ್ನೇ ಯಾಕೆ ಜಾರ್ ತೊಳೆದು ಸೇರಿಸ್ಕೋಬೇಕು ಅಂದರೆ ನೀರು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅಕಸ್ಮಾತಾಗಿ ಬೆಲ್ಲ ಕರಗ್ಸೋಕೆ ನೀರು ಕಡಿಮೆ ಹಾಕ್ಕೊಂಡಿದ್ರೆ ನೀವು ಬೇರೆ ನೀರು ಸಹಿತ ಜಾರ್ ತೊಳೆದು ಸೇರಿಸ್ಕೊಬೋದು, ಏನೂ ತೊಂದರೆ ಇಲ್ಲ. ನಾನು ಸ್ವಲ್ಪ ಜಾಸ್ತಿ ಹಾಕಿರೋ ಕಾರಣದಿಂದಾಗಿ ಅದೇ ನೀರನ್ನ ಹಾಕಿ ತೊಳೆದು ಸೇರಿಸ್ಕೊತಾ ಇದ್ದೀನಿ. ಇನ್ನೊಂದು ಟಿಪ್ಸು ಅಂದರೆ ಒಂದು ಕಲ್ಲನ್ನು ಉಪ್ಪು ಸೇರಿಸ್ಕೋಬೇಕಾಗುತ್ತೆ. ಯಾವುದೇ ಸ್ವೀಟ್ ಪದಾರ್ಥ ಆಗಲಿ ಒಂದು ಕಲ್ಲು ಉಪ್ಪು ಸೇರಿಸೋದ್ರಿಂದ ಆ ಸ್ವೀಟ್ ರುಚಿ ಅನ್ನೋದು ಡಬಲ್ ಆಗುತ್ತೆ. ಈ ಟಿಪ್ಸ್ ಮಾತ್ರ ಮರಿಬೇಡಿ. ಹಾಗೆ ಸೇರಿಸಿದ ನಂತರ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಹುರಿದಿಟ್ಕೊಂಡಿರ್ತೀರಲ್ಲ ರವೆ, ಆ ರವೆನ 1 ಟೇಬಲ್ ಸ್ಪೂನ್ ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಸೇರಿಸೋ ಅವಶ್ಯಕತೆ ಇಲ್ಲ. ಅಕಸ್ಮಾತಾಗಿ ಜಾಸ್ತಿ ನೀರು ಅನ್ಸಿದ್ರೆ ನೀವು ಹುರಿದಿಟ್ಕೊಂಡಿರ್ತೀರಲ್ಲ ರವೆ, ಇನ್ನೂ ಸ್ವಲ್ಪ ಸೇರಿಸ್ಕೊಂಡು ಕುದಿಸ್ಕೊಂಡ್ರೆ ಆಯಿತು ಕಣ್ರಿ. ಇಷ್ಟು ಮಾತ್ರ ಟೆಕ್ಸ್ಚರ್ ಇದ್ದರೆ ಸಾಕಾಗುತ್ತೆ. ಹಾಗೆ ಇದು ಪಾಯಸ ಎಲ್ಲ ಚೆನ್ನಾಗಿ ಕುದ್ದು ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗೋ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕಾಗಿ ನಾನು 1 ಟೇಬಲ್ ಸ್ಪೂನ್ ರವೆ ಆದರೆ ಸಾಕಾಗುತ್ತೆ. ನೋಡಿಕೊಂಡು ಟೆಕ್ಸ್ಚರ್ ನೋಡಿಕೊಂಡು ನಿಮ್ಮ ಹದಕ್ಕೆ ಗಟ್ಟಿ ಬೇಕಾದರೆ ಅಥವಾ ನೀರಾಗಬೇಕಾದ್ರೆ ಸೇರಿಸ್ಕೊಳ್ಳಿ ಅಂತ ನಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಕಣ್ರಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಹಿತ್ಕಿನ ಬೇಳೆ ಪಾಯಸ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ದೋಸೆ ಕಾಂಬಿನೇಷನ್, ಚಪಾತಿ ಕಾಂಬಿನೇಷನ್ಗಂತೂ ಸೂಪರ್ ಆಗಿರುತ್ತೆ. ಇಷ್ಟು ಮಾತ್ರ ಆದಮೇಲೆ ಫ್ಲೇಮ್ ಆಫ್ ಮಾಡ್ಕೊಳ್ಳಿ.
ಎಷ್ಟು ಸೂಪರಾಗಿರುತ್ತೆ ಅಂದರೆ ನೀವೇ ಹೇಳ್ತೀರಾ ಇಷ್ಟು ಚೆನ್ನಾಗಿರುತ್ತಾ ಅಂತ, ಅಷ್ಟೊಂದು ಅದ್ಭುತವಾಗಿರುತ್ತೆ ನಮ್ಮ ಹಿತ್ಕಿನ ಬೇಳೆ ಪಾಯಸ ಅಂತೂ. ಈ ಹೊಸ ವರ್ಷಕ್ಕೆ ಒಂದ್ಸರಿ ನೀವು ಟ್ರೈ ಮಾಡಿ ನೋಡಿ, ಎಂಜಾಯ್ ಮಾಡಿ ಹೊಸ ವರ್ಷನ ಅಂತ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದೋಸೆ ಜೊತೆಗೂ ಚೆನ್ನಾಗಿರುತ್ತೆ, ಚಪಾತಿ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೆ ಹಾಗೆ ಕುಡಿಯೋಕ್ಕೆ ಕೂಡ ಸಖತ್ತಾಗಿರುತ್ತೆ ಕಣ್ರಿ ಈ ಹಿತ್ಕಿನ ಬೇಳೆ ಪಾಯಸ. ಸೀಸನಲ್ ಆಗಿರೋದ್ರಿಂದ ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನಷ್ಟು ಈಸಿ ರೆಸಿಪಿ ನಿಮ್ಮದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.